Christmas ರಜೆ, ರವಿವಾರ, ಬ್ಯಾಂಕ್ ರಜೆಗಳು ಒಟ್ಟಾಗಿ ಬಂದಿರುವುದರಿಂದ ಪ್ರವಾಸಿಗರ ಮತ್ತು ರೀಲ್ಸ್ ತಯಾರಿಸುವವರ ಬಾಯಲ್ಲಿ honnavara ಹೆವನ್ ಎಂಬ ಮಾತುಗಳು ಬರುತ್ತಿರುವುದರಿಂದ 50,000ದಷ್ಟು ಪ್ರವಾಸಿಗರು ಬೋಟಿಂಗ್ಗಾಗಿ ಹೊನ್ನಾವರಕ್ಕೆ ಸಾಗರದಂತೆ ಬಂದು ಸೇರಿದ್ದಾರೆ. ಕಾಲೇಜು ಸರ್ಕಲ್ನಿಂದ ಶರಾವತಿ ಸೇತುವೆಯ ತುದಿಯವರೆಗೆ 3 ಕಿಲೋಮೀಟರ್ ಸಂಚಾರ ಪದೇ ಪದೇ ಸ್ಥಗಿತವಾಗುತ್ತಿದೆ. ತಾಲೂಕು ಆಡಳಿತದ ಮತ್ತು ರಾಜಕಾರಣಿಗಳ ನಿರ್ಲಕ್ಷ್ಯದಿಂದ ಪ್ರವಾಸ ಅವ್ಯವಸ್ಥೆಯ ಆಗರವಾಗಿದೆ. ಕೂಡಲೇ ಜಿಲ್ಲಾಧಿಕಾರಿಗಳ ಆದೇಶದಂತೆ ಪ್ರವಾಸಿಗರನ್ನು ನಿಯಂತ್ರಿಸುವ ಮತ್ತು ಪ್ರವಾಸಿ ನಿರ್ವಾಹಕರಿಗೆ ಕೆಲಸ ಆಗದಿದ್ದರೆ ಆಗಬಹುದಾದ ಅನಾಹುತಕ್ಕೆ ಜಿಲ್ಲಾಡಳಿತ, ರಾಜಕಾರಣಿಗಳು ಕಾರಣವಾಗ್ತಾರೆ. ಬೋಟಿಂಗಿಗೆ ಹೋಗುವ ರಸ್ತೆ ಕಿರಿದಾಗಿದ್ದು ದೊಡ್ಡ ವಾಹನಗಳು ನುಗ್ಗುವುದರಿಂದ ಪದೇ ಪದೇ ಹೆದ್ದಾರಿ ಸಂಚಾರ ಬಂದಾಗ್ತಿದೆ. ಕ್ಯೂ ಪದ್ಧತಿ ಇಲ್ಲದ ಕಾರಣ ಬೋಟ್ ನಿಲ್ಲುವಲ್ಲಿ ಜಗ್ಗಾಟ ಕೂಡ ನಡೆಯುತ್ತಿದೆ. ಕಳೆದ ವರ್ಷ ಹೀಗೆ ನಡೆದ ಕಾರಣ ಜಿಲ್ಲಾಧಿಕಾರಿಗಳು ಸಭೆ ಕರೆದು ಹೆದ್ದಾರಿಯಲ್ಲಿ ಕಾರ್ಯಾಲಯ ನಿರ್ಮಿಸಿ ಕ್ಯೂ ಪದ್ಧತಿ, ಟೋಕನ್ ಪದ್ಧತಿ, ಪ್ರವಾಸಿಗರ ಮಿತಿ ಇದನ್ನೆಲ್ಲವನ್ನ ನಿರ್ಮಿಸಬೇಕೆಂದು ಆದೇಶ ಮಾಡಿದ್ದು ಅಯೋಮಯವಾಗಿದೆ. ಶಿಸ್ತು ತರಲು ಪೊಲೀಸರು ಪ್ರಯತ್ನಿಸಿದರೆ ರಾಜಕಾರಣಿಗಳ ಬೆಂಬಲಿಗರು ಲೆಕ್ಕಿಸುವುದಿಲ್ಲ. ಪ್ರವಾಸೋದ್ಯಮ ಇಲಾಖೆ ಕೆಲಸ ಮಾಡ್ತಿಲ್ಲ. ಸ್ಥಳೀಯ ತಹಶೀಲ್ದಾರರು ಆಸಕ್ತಿ ವಹಿಸುತ್ತಿಲ್ಲ. ಬಿಜೆಪಿ ಶಾಸಕ ದಿನಕರ್ ಶೆಟ್ಟಿ, ಮಾಜಿ ಶಾಸಕ ಸುನೀಲ್ ನಾಯ್ಕ್ ಈ ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ರಾಜಕೀಯ ಹಸ್ತಕ್ಷೇಪ ಬೇಡ, ಶಿಸ್ತು ತರಬೇಕು ಎಂದು ಹೇಳಿದ್ದಾರೆ. ಹೇಳುವವರಿಲ್ಲ, ಕೇಳುವವರಿಲ್ಲ ಎನ್ನುವಂತಾಗಿದೆ. ಈ ಅಪಾಯಕಾರಿ ಪರಿಸ್ಥಿತಿಯ ಕುರಿತು ಶಾಸಕ ದಿನಕರ್ ಶೆಟ್ಟಿ ಅವರ ಗಮನಕ್ಕೆ ಇದನ್ನು ತಂದಾಗ, ನನ್ನ ಪಕ್ಷ ಅಧಿಕಾರದಲ್ಲಿಲ್ಲ, ಕಾಂಗ್ರೆಸ್ ಮಂತ್ರಿಗಳು ಇನ್ನೊಬ್ಬರ ಮಾತಿಗೆ ಬೆಲೆ ಕೊಡುವುದಿಲ್ಲ, ಏಕಪಕ್ಷೀಯ ನಿರ್ಣಯವನ್ನ ಕೈಗೊಳ್ತಾರೆ, ಅಧಿಕಾರಿಗಳಿಗೆ ಕೆಲಸ ಮಾಡಲು ಬಿಡುವುದಿಲ್ಲ ಎನ್ನುತ್ತಾರೆ. ಪ್ರವಾಸಿ ಅಧ್ವಾನದಿಂದ ಊರಿನವರಿಗೆ ಇದರಿಂದ ಮುಜುಗರವಾಗ್ತಿದೆ. ಎಲ್ಲರಿಗೂ ಅನುಕೂಲವಾಗುವ, ಪ್ರವಾಸಿಗರು ಸುಖವಾಗಿ ಬಂದು ಹೋಗುವಂತೆ ಸರ್ಕಾರ ಮಾಡದಿದ್ರೆ ತೊಂದರೆಗಳಿಗೆ ಅವರೇ ಜವಾಬ್ದಾರರು ಎಂದು ಸಾರ್ವಜನಿಕರು ಆರೋಪಿಸುತ್ತಿದ್ದಾರೆ. Nudisiri news desk, Honnavar.